ಸರ್ ನಮಸ್ಕಾರ, ನನ್ನ ಹೆಸರು ಬಸವರಾಜ್ ಜೆ ಬಿದನೂರ್ ಅಂತೇಳಿ. ನಮ್ಮದು ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಇದೆ. ಈಗ ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮತದಾರರ ಜಾಗೃತಿ ಅಭಿಯಾನ ಇಡೀ ರಾಜ್ಯ ತುಂಬ ನಡೀತಾ ಇದೆ. ಆ ಒಂದು ಜಾಗೃತಿ ಅಭಿಯಾನದ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಹೇಳ್ಬೇಕಂತ ತಿಳ್ಕೊತಾ ಇದ್ದೀನಿ. ಅದಕ್ಕೆ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯಲ್ಲಿ ಇ ವಿ ಎಮ್ ಮಷೀನ್ ಇರ್ತದೆ, ಅದರಲ್ಲಿ ಎಲ್ಲ ಬಟನ್ಗಳಿರ್ತವೆ. ಕೊನೆಗೆ ಒಂದು ಬಟನ್ ಇದೆ, ಅದು NOTA ಬಟನ್ ಅಂತಕ್ಕಂಥ ಇದೆ. ಆ NOTA ಬಟನ್ ಬಗ್ಗೆ ಇಡೀ ರಾಜ್ಯ ತುಂಬ ಎಲ್ಲಿ ನಾವು ಕೇಳ್ತಾ ಇಲ್ಲ. ಅದ್ರ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಹೇಳ್ಬೇಕಂತ.
ನಮಸ್ಕಾರ, ಬಿ ಎಂ ರಾವೂರ್ ಅಂತ. ಭಾರತ ಇಂದು ಹದಿನೆಂಟನೇ ಲೋಕಸಭಾ ಚುನಾವಣೆಯ ಸಂದರ್ಭ, ಮೊದಲನೇ ಹಂತದ ಚುನಾವಣೆಯ ಪ್ರಚಾರ ಪ್ರಸಾರ ಭಾರತದ ವಿವಿಧ ರಾಜ್ಯಗಳಲ್ಲಿ ನಡೀತಾ ಇದೆ. ಹಾಗಾಗಿ ಕರ್ನಾಟಕದಲ್ಲಿಯೂ ಸಹ ಮೊದಲನೇ ಹಂತದ ಚುನಾವಣೆಯ ನಾಮಪತ್ರ ಭರಾಟೆ ಮತ್ತು ಆಯಿತು. ಎರಡನೇ ಹಂತದ ಚುನಾವಣೆ ಕಲ್ಯಾಣ ಕರ್ನಾಟಕ, ಉತ್ತರ ಕರ್ನಾಟಕದಲ್ಲಿ ಆಗ್ತಾ ಇದೆ. ಕರ್ನಾಟಕ ರಾಜ್ಯ ಚುನಾವಣೆ ಆಯೋಗ ಸ್ವೀಪ್ ಸಮಿತಿಯ ಮೂಲಕ ಆಯಾ ಜಿಲ್ಲಾಧಿಕಾರಿಗಳ ಮೂಲಕ ಮತದಾನದ ಜಾಗೃತಿಯನ್ನು ಮೂಡಿಸ್ತಾ ಇದೆ. ಶ್ಲಾಘನೀಯ ಕಾರ್ಯ. ಚುನಾವಣೆ ಆಯೋಗಕ್ಕೆ ನಮ್ಮ ಮನವಿ ಏನು ಅಂದರೆ, ಚುನಾವಣೆ ಆಯೋಗ ಪ್ರತಿಯೊಬ್ಬ ಮತದಾನ ಮಾಡೋದು ಪ್ರತಿಯೊಬ್ಬ ನಾಗರಿಕನ ಹಕ್ಕು ಮತ್ತು ಕರ್ತವ್ಯ ಕೂಡ. ಸುಭದ್ರ ಭಾರತದ ಸುಭದ್ರ ಆಡಳಿತಕ್ಕೆ ನಮ್ಮ ಮತದಾನ ತನ್ನದೇ ಆದ ಬೆನ್ನೆಲುಬನ್ನು ಕೊಡುತ್ತೆ. ಆದರೆ ಚುನಾವಣೆ ಆಯೋಗ ಕೇವಲ ಮತದಾನ ಮಾಡಿ ಮತದಾನ ಮಾಡಿ ಮತದಾನ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಯೋಗ್ಯ ವ್ಯಕ್ತಿಗಳನ್ನು ಆಯ್ಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಮತದಾನ ಕೇಂದ್ರಕ್ಕೆ ಹೋಗ್ತಕ್ಕಂಥ ಯುವ ಜನರ ಬಗ್ಗೆ, ಆಮೇಲೆ ಮಧ್ಯವಯಸ್ಕರ ಬಗ್ಗೆ ಮತ್ತು ಹಿರಿಯರ ಬಗ್ಗೆ ಅನೇಕ ಸೌಲಭ್ಯಗಳನ್ನು, ವ್ಯವಸ್ಥೆಗಳನ್ನು ಚುನಾವಣೆ ಆಯೋಗ ಮಾಡ್ತಾ ಇದೆ ಮತ್ತು ಕಾರ್ಯವನ್ನು ನಡೀತಾ ಇದೆ. ಆದರೆ ಸ್ವೀಪ್ ಸಮಿತಿ ಕೇವಲ ತನ್ನ ಆಡಳಿತದ ನೌಕರದಾರರಿಗೆ ಮಾತ್ರ ಅದು ತನ್ನ ಜನರನ್ನು ಕರ್ಕೊಂಡೋಗಿ ಚುನಾವಣೆಯ ಪ್ರಚಾರ ಮಾಡ್ತಕ್ಕ ಮಾಡ್ತಾ ಇದೆ. ಸಾರ್ವಜನಿಕರು ಭಾಗಿಯಾಗ್ತಾ ಇದ್ದಾರಾ ಅನ್ನೋ ಮೂಲಭೂತ ಪ್ರಶ್ನೆ ಅಲ್ಲಿ ಎದುರಾಗ್ತಾ ಇದೆ. ಕರ್ನಾಟಕ ರಾಜ್ಯದಲ್ಲಿ ಹತ್ತಾರು ಸಾವಿರಾರು ಸಂಘ ಸಂಸ್ಥೆಗಳಿದ್ದಾವೆ. ಅವು ಎಲೆಮರೆಕಾಯಿಯಂತೆ ಮತದಾನದ ಹಕ್ಕನ್ನು, ಅರಿವನ್ನು ಜನಸಾಮಾನ್ಯರಿಗೆ ಮೂಡಿಸ್ತಾ ಇದ್ದಾರೆ. ಆದರೆ ಸ್ವೀಪ್ ಸಮಿತಿ ತನ್ನ ಮೂಗಿನ ನೇರಕ್ಕೆ ಮಾತ್ರ ಕೆಲವು ಅಧಿಕಾರಿಗಳನ್ನು ಕರ್ಕೊಂಡು ಬಂದು, ಅಲ್ಲಿ ಅಲ್ಲಿ ವಿದ್ಯಾರ್ಥಿಗಳನ್ನು ಕರ್ಕೊಂಡು ಬಂದು ರೋಡ್ಗಳ ಮೇಲೆ ಪ್ರಚಾರ ಮಾಡ್ತಾ ಇದೆ. ಆದರೆ ಡೋರ್ ಟು ಡೋರ್ ಹೋಗಿ ಪ್ರಚಾರ ಮಾಡೋದು ಯಾಕೆ ಅದು ಹಿನ್ನಡೆ ಆಗ್ತಾ ಇದೆ ಅನ್ನೋದನ್ನು ಚುನಾವಣೆ ಆಯೋಗ ಇಲ್ಲಿ ಗಮನಿಸಬೇಕು. ಈ ಗಮನಿಸದೆ ಹೋದರೆ ಕೇವಲ ಇದು ಪ್ರಚಾರಕ್ಕೆ ಅಷ್ಟೇ ಮಾತ್ರ ಸೀಮಿತನ?
ಕರ್ನಾಟಕ ರಾಜ್ಯದಲ್ಲಿ ಇಲ್ಲಿವರೆಗೆ ಎಪ್ಪತ್ತು ಎಪ್ಪತ್ತೈದು ಪ್ರತಿಶತ ಮಾತ್ರ ಮತದಾನ ಆಗ್ತಾ ಇದೆ. ನೂರಕ್ಕೆ ನೂರಷ್ಟು ಪ್ರತಿಶತ ಶತ ಮತದಾನ ಆಗ್ಬೇಕು ತಾನೆ. ಚುನಾವಣೆ ಆಯೋಗದ ಅಧಿಕಾರಿಗಳು ಅವರು ಹಗಲಿರುಳು ಕೆಲಸ ಮಾಡ್ತಾ ಇರಬೇಕಾದ್ರೆ ಕೇವಲ ಪ್ರಚಾರ ಅಷ್ಟೇ ಅಲ್ಲ, ಡೋರ್ ಟು ಡೋರ್ ಪ್ರತಿ ಮನೆಗೂ ಸಹ ಅಲ್ಲಿ ಹೋಗಿ ಯುವಕರನ್ನ, ಅಜ್ಜಿಯರನ್ನ, ಯುವ ಮತದಾರರನ್ನ ಅರಿವನ್ನು ಮೂಡಿಸ್ಬೇಕು.
ಈ ನಂಬರ್ ಒಂದು ವಾಟ್ಸಪ್ ಮಾಡಿ ಸಾಕು. ಅವ್ರು ಬರ್ಬೇಕಂದ್ರೆ ಇದೊಂದು ವಾಟ್ಸಪ್
ತಾವು ಇಷ್ಟಪಟ್ಟ ಇಷ್ಟಪಟ್ಟ ಯೋಗ್ಯ ಅಭ್ಯರ್ಥಿಯನ್ನ ಮತದಾನ ಮಾಡಬೇಕು. ಒಂದು ವೇಳೆ ಯೋಗ್ಯ ಅಭ್ಯರ್ಥಿಯನ್ನ ಅವರು ಆಯ್ಕೆ ಮಾಡದೇ ಇರೋ ಸಂದರ್ಭದಲ್ಲಿ ಸಹಿತ ಇ ವಿ ಎಂ ಮಷಿನ್, ಈ ಮತಯಂತ್ರದಲ್ಲಿ ನೋಟಾ ಅನ್ನೋ ಬಟನ್ ಇದೆ ಅಂತೇಳಿ ಈ ಚುನಾವಣೆ ಆಯೋಗ ಪ್ರಚಾರ ಮಾಡಬೇಕಾಗಿತ್ತು, ಮಾಡ್ತಾ ಇಲ್ಲ. ಮುಂದೆ ಮಾಡಿ ಹತ್ತೊಂಬತ್ತು ನೂರ ಐವತ್ತರಿಂದ ಪ್ರಜಾಪ್ರಭುತ್ವ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರ್ತಕ್ಕಂಥ ಸುಭದ್ರ ಮತ್ತು ಸುಂದರ ಭಾರತ ನಿರ್ಮಾಣಕ್ಕೆ ಮತದಾನ ಬೆನ್ನೆಲುಬು. ಮತದಾನ ಮಾಡ್ತಕ್ಕಂಥ ಪ್ರತಿಯೊಬ್ಬ ಯುವ ಸಮೂಹ ತನ್ನದೇ ಆದ ಒಂದು ಕರ್ತವ್ಯನ ನಿಮ್ಮ ಉಲ್ಲಾಸ ಭರಿತವಾಗಿ ಮುನ್ನುಗ್ಗಕ್ಕೆ ತಯಾರಿದ್ದಾರೆ. ಆ ಮತದಾತರಿಗೆ ನಮ್ಮ ಪ್ರತಿನಿಧಿಗಳು, ನಾಮನಿರ್ದೇಶಿತ ಪ್ರತಿನಿಧಿಗಳು, ಅಭ್ಯರ್ಥಿಗಳು ಚುನಾವಣೆಯ ಸಮಯದಲ್ಲಿ ಯುವಕರಿಗೆ ಏನು ಕೊಡಬೇಕು, ಜನರಿಗೆ ಏನು ಕೊಡಬೇಕು ಮತ್ತು ಆಡಳಿತ ಸುಭದ್ರ ಆಡಳಿತಕ್ಕೆ ಭ್ರಷ್ಟಾಚಾರ ರಹಿತ, ಭ್ರಷ್ಟಾಚಾರ ಚಕ್ರವ್ಯೂಹದಲ್ಲಿ ಬಡ ಜನರು ಇವತ್ತು ನಲುಗ್ತಾ ಇದ್ದಾರೆ. ಆಡಳಿತ ಸುಧಾರಣೆ ಮಾಡ್ತೀವಂತ ಒಬ್ಬರೇ ಒಬ್ಬರು ನಮ್ಮ ಪ್ರತಿನಿಧಿಗಳು ಹೇಳ್ತಾ ಇದ್ದಾರಾ ಅನ್ನೋ ಮೂಲಭೂತ ಪ್ರಶ್ನೆ ನಮ್ಮ ಯುವ ಜನರಲ್ಲಿದೆ. ಯಾಕೆ ಯುವ ಜನರು ನಿರುದ್ಯೋಗಿಗಳು, ಅಸಹಾಯಕರು, ದುರ್ಬಲರು, ಅವರು ಮತದಾನ ಮಾಡುವ ಕೇಂದ್ರಕ್ಕೆ ಹೋದಾಗ ಯಾರನ್ನು ಆಯ್ಕೆ ಮಾಡಬೇಕು ಅನ್ನೋ ಸಂದರ್ಭ ಬಂದಾಗ ಆ ಇ ವಿ ಎಂ ಮಷಿನ್ನಲ್ಲಿ ನೋಟಾ ಅನ್ನೋ ಬಟನ್ನು ಸಹ ಇದೆ. ತಾವು ಕಡ್ಡಾಯವಾಗಿ ಮತದಾನ ಮಾಡಿ ನೋಟಾ ಸಹಿತ ತಮ್ಮ ಆಯ್ಕೆಗೆ ಒಂದು ಅಂಶವನ್ನು ಚುನಾವಣೆ ಆಯೋಗ ನೀಡಿದೆ. ತಾವು ವಿವೇಚನೆಯಿಂದ ಮತದಾನವನ್ನು ಮಾಡೋದ್ರ ಮೂಲಕ ಸುಭದ್ರ ಭಾರತ ನಾಡನ್ನು ಕಟ್ಟೋಕೆ ನಿಮ್ಮ ಮತದಾನ ಅಡಿಪಾಯ ಆಗಲಿ ಅನ್ನೋ ಒಂದು ಸಂದೇಶದೊಂದಿಗೆ ಈ ಮೂಲಕ ಎಲ್ಲ ಮತದಾರರಲ್ಲಿ ಮನವಿಯನ್ನು ಮಾಡ್ತೇನೆ.
ಹಾಗೆ ಸರ್, ಈಗ ಎಲ್ಲ ಟಿ ವಿ ಮಾಧ್ಯಮದಲ್ಲಿ ನಾವೆಲ್ಲ ಕಾಣ್ತಾ ಇದ್ದೀವಿ, ಕೆಲವೊಂದು ಶಬ್ದಗಳನ್ನು ಬಳಸ್ತಾ ಇದ್ದಾರೆ. ನಮ್ಮ ಕನ್ನಡ ಕಸ್ತೂರಿ, ಕನ್ನಡ ಭಾಷೆ ಹೆಂಗಿದ್ರೆ ಕನ್ನಡ ಕಸ್ತೂರಿ ಬಾ ಭಾಷೆ ಅಂತಾರೆ. ಆ ಮಾಧ್ಯಮದವರೆಲ್ಲ ಕೆಲವೊಂದು ಶಬ್ದಗಳನ್ನು ಬಳಸ್ತಾರೆ. ಆ ಶಬ್ದಗಳನ್ನು ಕಂಡಾಗ ನನಗೊಂದು ಸ್ವಲ್ಪ ಅಸಮಾಧಾನ ಆಗ್ತದೆ ಮತ್ತು ಜೊತೆಗೆ ಮುಜುಗರ ಆಗ್ತದೆ. ಮತ್ತು ನಮ್ಮ ಭಾಷೆ ಇಷ್ಟೊಂದು ವಿಕೃತವಾಗಿ ಹೇಳ್ತಕ್ಕಂಥ ಅವಶ್ಯಕತೆ ಈ ಮಾಧ್ಯಮದವ್ರಿಗೆ ಇದೆಯಾ ಅಂತಕ್ಕಂಥ ಅಭಿಪ್ರಾಯ ನಾನು ಇಲ್ಲಿ ಬಂದಿದ್ದೆ. ಅದ್ರ ಬಗ್ಗೆ ತಾವು ಒಂದೆರಡು ಮಾತು ಹೇಳ್ಬೇಕು ಸರ್.
ಚುನಾವಣೆ ಆಯೋಗ ಈ ಸಂದರ್ಭದಲ್ಲಿ ವಿವಿಧ ಮಾಧ್ಯಮ, ವಿದ್ಯುನ್ಮಾನ ಮತ್ತು ಪತ್ರಿಕೆಗಳಲ್ಲಿ ಬರ್ತಕ್ಕಂಥ ಈ ಚುನಾವಣೆ ಸ್ನೇಹಪೂರ್ವಕವಾಗಿರಬೇಕು ಮತ್ತು ಐಕ್ಯತೆಯಿಂದ ಕೂಡಿರಬೇಕು. ಮತದಾರರು ತಮ್ಮ ಮತವನ್ನು ಚಲಾವಣೆ ಮಾಡುವಾಗ ನಮಗೇನು ಬೇಕು ಮತ್ತು ನಮ್ಮ ಸಮಾಜ ಅಭಿವೃದ್ಧಿ ಆಗಬೇಕಾದ್ರೆ ಏನು ಬೇಕು ಅನ್ನೋ ನಿಟ್ಟಿನಲ್ಲಿ ಆಲೋಚನೆ ಮಾಡ್ತಾರೆ. ಇವತ್ತು ವಿದ್ಯುನ್ಮಾನ ಪತ್ರಿಕೆಗಳಲ್ಲಿ ಕದನ, ಚುನಾವಣೆಯ ಕದನ, ಚುನಾವಣೆಯ ಆಕ್ರೋಶ, ಚುನಾವಣೆಯಲ್ಲಿ ಬಡದಾಟ, ಚುನಾವಣೆಯ ಕದನ, ಆಮೇಲೆ ಹೈಡ್ರಾಮಾ, ಅಖಾಡ, ಕದನ, ಇದು ಬೇಕಾ ಈ ಪದಗಳು?
ಗದ್ದುಗೆ ಗುದ್ದಾಟ,
ಗದ್ದುಗೆ ಗುದ್ದಾಟಗಳನ್ನು ಬೇಕಾ? ಈ ಪದಗಳನ್ನು ಸಾಧ್ಯ ಆದಷ್ಟು ಕಡಿಮೆ ಮಾಡಿದ್ರೆ ಜನರಿಗೆ ಏನು ಬೇಕು, ಜನರಿಗೆ ಬೇಕಾಗಿರುವ ಅಭಿವೃದ್ಧಿ ಪರ ಪದಗಳನ್ನು.
ಮೃದು ಶಬ್ದಗಳು.
ಹಾಂ, ಕನ್ನಡ ಭಾಷೆ ಹೆಂಗಿದೆ ಅಂದರೆ ಬಾಳೆಹಣ್ಣು ಸುಲಿದಂತೆ ಇದೆ. ಇದನ್ನು ಇನ್ನೊಂದಿಷ್ಟು ಕಠಿಣ ಮಾಡೋದು ಬೇಡ. ಚುನಾವಣೆ ಸೌಹಾರ್ದತೆಯಿಂದ ಆಗ್ತಕ್ಕಂಥ ಮುಕ್ತ ಮತ್ತು ಸ್ವಾತಂತ್ರ್ಯ ಚುನಾವಣೆಯನ್ನು ಆಗಬೇಕು ಮತ್ತು ಶಾಂತಿಯುತ ಚುನಾವಣೆ ಆಗಬೇಕಾದ್ರೆ ಈ ಪದಗಳು ಬೇಕಾ ಅನ್ನೋ ಒಂದು ಪ್ರಶ್ನಾಹಾರ ನಾಗರಿಕರಲ್ಲಿ ಮೂಡ್ತಾ ಇದೆ. ನಾನು ಒಬ್ಬ ಸಮಾಜ ಒಬ್ಬ ನಾಗರಿಕನಾಗಿ ಈ ಮಾಧ್ಯಮಗಳು ಸಾಧ್ಯ ಆದ ಮಟ್ಟಿಗೆ ಈ ಪದಗಳನ್ನು ಕಡಿಮೆ ಮಾಡಿ ಜನರಿಗೆ ಏನು ಬೇಕು, ಯಾರೋ ಒಬ್ಬ ಪ್ರತಿನಿಧಿ ಒಂದು ಪದ ಬಳಸ್ಯಾರಂದ್ರೆ ವೈಯಕ್ತಿಕ ಪದಗಳು ಮತ್ತು ಪಕ್ಷಗಳು ಹೊಡೆದಾಟ ಬಡದಾಟ ಬೇಕಾಗಿಲ್ಲ. ಜನರಿಗೆ ಏನು ಬೇಕು ಅನ್ನೋದ್ರ ಬಗ್ಗೆ ಮುಕ್ತ ಚರ್ಚೆ ಆಗೋದು ಒಳ್ಳೆಯದು. ಆ ನಿಟ್ಟಿನಲ್ಲಿ ಚುನಾವಣೆ ಸಾಗಲಿ ಅನ್ನೋ ನಮ್ಮ ಜನರ ಆಶಯವಾಗಿದೆ.